ನೀವು ಬೆಳಿಗ್ಗೆ ಎದ್ದು ಫೋನ್ ಚೆಕ್ ಮಾಡುತ್ತೀರಾ? ಆಮೇಲೆ ಇಡೀ ದಿನ ಹೀಗೆ ಹೋಗುತ್ತದೆ. ದುಃಖದ ಮಾತು ಅಂದ್ರೆ ಇದು ಆಗುತ್ತದೆ. ಜನ ಯಾಕೆ ಬೆಳಿಗ್ಗೆ ಸರಿಯಾಗಿ ಎದ್ದು ಬರಲ್ಲ? ಏಕೆಂದರೆ ಅವರಿಗೆ ಅನ್ನಿಸುತ್ತದೆ ಅದು ಕಷ್ಟ ಅಂತ. ಮತ್ತೆ ಕೆಲವರು ಮಾಡುತ್ತಾರೆ ಬಿಗ್ ಬಿಗ್ ಪ್ಲಾನ್. ಆದರೆ 2 ದಿನ ಆದ ಮೇಲೆ ಬಿಟ್ಟು ಬಿಡುತ್ತಾರೆ. ಆದರೆ ಇದು ಎಲ್ಲಾ ಫಾಲ್ಸ್. ಇಡೀ ಸಿಸ್ಟಮ್ ನೀವು ತಪ್ಪಾಗಿ ಮಾಡ್ತಿದ್ದೀರಿ. ಸಕ್ಸೆಸ್ಫುಲ್ ಮಾರ್ನಿಂಗ್ ರೂಟೀನ್ ಅಂದ್ರೆ ಸಿಂಪಲ್ ಆಗಿ ಇರಬೇಕು ಮತ್ತು ಎವರಿ ಡೇ ಮಾಡಬೇಕು. ಅಷ್ಟೇ. ಮೊದಲು, ರಾತ್ರಿ ಫೋನ್ ಬಗ್ಗೆ ನೀವು ದೂರ ಇಟ್ಟು ನಿದ್ದೆ ಮಾಡಿ. ಕನಿಷ್ಠ 3 ಅಡಿ ದೂರದಲ್ಲಿ ಇಟ್ಟು ಮಲಗಿ. ಎರಡನೆಯದಾಗಿ, ಎದ್ದ ತಕ್ಷಣ ಮೊದಲು ಒಂದು ಗ್ಲಾಸ್ ನೀರು ಕುಡಿಯಿರಿ. ಆಮೇಲೆ 5 ನಿಮಿಷ ಸಣ್ಣ ಎಕ್ಸರ್ಸೈಸ್ ಮಾಡಿ. ಮೂರನೆಯದಾಗಿ, ದಿನದ ಮೊದಲ 60 ನಿಮಿಷ ಯಾವುದೇ ಸೋಶಿಯಲ್ ಮೀಡಿಯಾ ನೋಡಬೇಡಿ. ಬದಲಿಗೆ ನಿಮ್ಮ ದಿನದ ಗೋಲ್ಸ್ ಬರೆದುಕೊಳ್ಳಿ. ನಾಲ್ಕನೆಯದಾಗಿ, ಹೆಲ್ತಿ ಬ್ರೇಕ್ಫಾಸ್ಟ್ ಮಾಡಿ. ಜಂಕ್ ಫುಡ್ ಬೇಡ. ಹೊಟ್ಟೆ ಸರಿ ಇಲ್ಲದಿದ್ದರೆ ಮೈಂಡ್ ಕೂಡ ಸರಿ ಇರುವುದಿಲ್ಲ. ನಿಮ್ಮ ಬ್ರೇನ್ ಒಂದು ಮಸಲ್ ಇದೆ. ಅದನ್ನು ಟ್ರೇನ್ ಮಾಡಬೇಕಾಗುತ್ತದೆ. ಮೊದಲು 3 ದಿನ ಕಷ್ಟ ಆಗುತ್ತದೆ. ಆದರೆ ಒಂದು ವೀಕ್ ಆದ ಮೇಲೆ ಆಟೋಮ್ಯಾಟಿಕ್ ಆಗಿ ಆಗುತ್ತದೆ. ನಿಮ್ಮ ಬಾಡಿ ಕ್ಲಾಕ್ ಸೆಟ್ ಆಗುತ್ತದೆ. ಆಮೇಲೆ ನೀವೇ ಫೀಲ್ ಮಾಡುತ್ತೀರಿ ಎಷ್ಟು ಎನರ್ಜಿ ಇರುತ್ತದೆ ಇಡೀ ದಿನ. ಇದೆಲ್ಲ ನಿಮ್ಮ ಹ್ಯಾಂಡ್ಸ್ ಲೋ ಇರುವ ಪವರ್. ಯಾರೂ ನಿಮಗೆ ಕೊಡಲ್ಲ. ನೀವೇ ತೆಗೆದುಕೊಳ್ಳಬೇಕು. ಇಂದಿನಿಂದಲೇ ಶುರು ಮಾಡಿ. ಯಾವುದೇ ಎಕ್ಸ್ಕ್ಯೂಸ್ ಇಲ್ಲ. ಡಿಸೈಡ್ ಮಾಡಿ ಇದೀಗ.